ಸಂಸತ್ ಭವನದ ಒಳಗೆ ನಡೆದಂಥ ದಾಳಿ ದೇಶವನ್ನೇ ಅಲ್ಲೋಲ ಕಲ್ಲೋಲ ಮಾಡಿದೆ ಈ ಒಂದು ಘಟನೆಯಿಂದ ಯಾವುದೂ ಸುರಕ್ಷಿತ ಅಲ್ಲ ಎಲ್ಲಿ ಕೂಡ ರಕ್ಷಣೆ ಇಲ್ಲ ಅನ್ನುವ ಮಟ್ಟಿಗೆ ಭಯಭೀತರಾಗುವಂಥ ಪರಿಸ್ಥಿತಿ ಇದೆ ಹಾಗಾದರೆ ಈ ಒಂದು ಘಟನೆಯ ಹಿಂದೆ ಇದ್ದಂಥ ಅಸಲಿ ಉದ್ದೇಶ ಏನು ಯಾರನ್ನು ಟಾರ್ಗೆಟ್ ಮಾಡಿಕೊಂಡು ಈ ಆರು ಜನ ಯೋಜನೆಯನ್ನು ರೂಪಿಸಿದ್ರು ಯಾರು ಇವರು ಈ ಕೃತ್ಯಗಳ ಹಿಂದೆ ಇದ್ದ ವ್ಯಕ್ತಿ ಏನು ಆರನೇ ವ್ಯಕ್ತಿ ಅರೆಸ್ಟ್ ಆಗಿದ್ದಾನೋ ದೆಹಲಿಯಲ್ಲಿ ಲಲಿತ್ ಜಾ ಇವನ ಉದ್ದೇಶ ಏನಾಗಿತ್ತು ಒಟ್ಟಾರೆ ಅವರ ಪ್ಲ್ಯಾನಿಂಗ್ ಹೇಗೆ ಸಕ್ಸಸ್ ಆಯಿತು ಇವರು ಮುಟ್ಟೋಕೆ ಹೊರಟಿದ್ದು ಮೋದಿಯನ್ನ ಅನ್ನುವಂಥದ್ದು ಇನ್ನಷ್ಟು ಆತಂಕಕಾರಿ ಆದರೆ ಅವರಿಗೆ ಹಾನಿ ಮಾಡುವಂಥ ಯಾವುದೇ ಉದ್ದೇಶ ಇರಲಿಲ್ಲ ಅನ್ನೋದು ಸದ್ಯಕ್ಕೆ ಬಯಲಾಗ್ತಾ ಇರುವಂಥ ಮಾಹಿತಿ ಮತ್ತಷ್ಟು ತನಿಖೆ ನಡೆದ ನಂತರ ಇದರ ಹಿಂದಿರೋರು ಯಾರು ಅಸಲಿ ಇವರ ಪ್ಲ್ಯಾನ್ ಏನಾಗಿತ್ತು ಅನ್ನೋದು ಬಯಲಾಗುತ್ತೆ ಈಗ ಪ್ರಾಥಮಿಕ ತನಿಖೆಯಿಂದ ಗೊತ್ತಾಗ್ತಿರುವಂಥದ್ದು ಇವರು ನರೇಂದ್ರ ಮೋದಿಯನ್ನೇ ಭೇಟಿಯಾಗಲಿಕ್ಕೆ ಹೊರಟಿದ್ರು ಸಂಸತ್ತಿನ ಒಳಗೆ ನರೇಂದ್ರ ಮೋದಿಗೇನೆ ಅವಮಾನ ಮಾಡಬೇಕು ಅಂತ ಹೊರಟಿದ್ರು ಹಾಗಾದರೆ ಏನೇನೆಲ್ಲ ಇವರ ಯೋಚನೆಗಳಿತ್ತು ಇವರ ಯೋಜನೆಗಳು ಏನಾಯಿತು ಅನ್ನೋದನ್ನು ನೋಡೋದಾದರೆ ಫೇಸ್ಬುಕ್ನಲ್ಲಿ ಭಗತ್ ಸಿಂಗ್ ಫ್ಯಾನ್ ಕ್ಲಬ್ ಅಂತ ಪುಟವನ್ನು ಮಾಡಿಕೊಂಡು ಇವರು ಪರಸ್ಪರ ಪರಿಚಯ ಆಗ್ತಾರೆ ಬಳಿಕ ಸಿಗ್ನಲ್ ಆ್ಯಪ್ನಲ್ಲಿ ನಿರುದ್ಯೋಗ ರೈತರ ಸಮಸ್ಯೆ ಮಣಿಪುರ ಸೇರಿದಂತೆ ದೇಶದ ನಾನಾ ಜ್ವಲಂತ ಸಮಸ್ಯೆಗಳ ಕುರಿತು ಸಮಾಲೋಚನೆ ನಡೆಸ್ತಾ ಇರ್ತಾರೆ ಆಗಾಗ ಇನ್ನು ಈ ಸರ್ಕಾರ ಸಂಪತ್ತಿನ ಬಗ್ಗೆ ಗಮನ ಸೆಳೆಯುವ ಹದಿನೆಂಟು ತಿಂಗಳ ಹಿಂದೆ ಮೈಸೂರಿನಲ್ಲಿ ಮೊದಲ ಸಭೆ ಆಗುತ್ತೆ ಇವ್ರದ್ದು ಹದಿನೆಂಟು ತಿಂಗಳ ಹಿಂದೆ ಸಭೆ ಮಾಡ್ಕೊಂಡು ತಯಾರಿ ಮಾಡ್ಕೋತಾರೆ ಸರ್ಕಾರದ ಗಮನ ಸೆಳಿಬೇಕು ಈ ಸಂಸತ್ತಿನ ಗಮನ ಸೆಳಿಬೇಕು ಅನ್ನುವ ವಿಚಾರಕ್ಕೆ ಬಳಿಕ ಚಂಡೀಗಢದಲ್ಲಿ ಇನ್ನೊಂದು ಸಭೆ ನಡೆಸಿ ಸಂಸತ್ ಮೇಲೆ ದಾಳಿಗೆ ಅಂತಿಮ ನಿರ್ಧಾರ ಮಾಡ್ತಾರೆ ಅಂದರೆ ಸಂಸತ್ನ ಒಳಗೆ ನಾವು ಏನೇನೆಲ್ಲ ಮಾಡಬೇಕು ಅನ್ನೋದಕ್ಕೆ ತಯಾರಿ ಮಾಡ್ಕೋತಾರೆ ದಾಳಿಗೆ ಪೂರಕವಾಗಿ ಸಂಸತ್ ಭವನದ ತಪಾಸಣೆ ನಡೆಸಿದ್ರು ಮನೋರಂಜನ್ ಹಾಗೆ ಸಾಗರ್ ಶರ್ಮ ಡಿಸೆಂಬರ್ ಹತ್ತರಂದು ಗುರುಗ್ರಾಮದ ಮನೆಯೊಂದರಲ್ಲಿ ಒಂದಾಗ್ತಾರೆ ಮೂರು ದಿನ ಅಲ್ಲೇ ವಾಸ ಮಾಡ್ತಾರೆ ಡಿಸೆಂಬರ್ ಹದಿಮೂರಕ್ಕೆ ಬೆಳಗ್ಗೆ ದೆಹಲಿ ಇಂಡಿಯಾ ಗೇಟ್ ಬಳಿ ಸೇರಿ ಅಲ್ಲಿಂದ ಸಂಸತ್ ಭವನಕ್ಕೆ ಪ್ರಯಾಣ ಮಾಡ್ತಾರೆ ಪಾಸ್ ಹೊಂದಿದ್ದ ಮನೋರಂಜನ್ ಮತ್ತು ಸಾಗರ್ ಸಂಸತ್ನ ಒಳಗೆ ಪ್ರವೇಶ ಮಾಡಿ ಕಲಾಪದ ವೇಳೆ ದಾಳಿ ಮಾಡ್ತಾರೆ ಇನ್ನಿಬ್ಬರು ಸಂಸತ್ತಿನಿಂದ ಹೊರಗಡೆ ಇರ್ತಾರೆ ಇನ್ನು ಲಲಿತ್ ಜಾ ಇದನ್ನಲ್ಲ ಈತ ಈ ಮಾಸ್ಟರ್ ಮೈಂಡ್ ಬಂಗಾಳದಲ್ಲಿ ಶಿಕ್ಷಕ ಆಗಿರ್ತಾನೆ ನಿನ್ನೆ ದೆಹಲಿಯಲ್ಲಿ ಅರೆಸ್ಟ್ ಆದಂಥ ಲಲಿತ್ ಝಾ ಈತ ಹೊರಗಡೆಯಿಂದ ಈ ಎದ್ದು ಆ ಸ್ಮೋಕ್ ಬಾಂಬ್ ಹೊರಗಡೆ ನೀಲಂ ಚಲ್ಲಿದ್ದು ಇದೆಲ್ಲದನ್ನ ವಿಡಿಯೋ ಮಾಡ್ಕೊಂಡು ಸೀದಾ ಅಲ್ಲಿಂದ ಎಸ್ಕೇಪ್ ಆಗ್ತಾನೆ ಈ ಎಲ್ಲ ಘಟನೆಗಳ ಹಿಂದೆ ಇವರ ಪ್ಲ್ಯಾನ್ ಇದ್ದಿದ್ದು ಸೀದಾ ನರೇಂದ್ರ ಮೋದಿಯನ್ನೇ ಭೇಟಿಯಾಗುವಂಥದ್ದು ಈ ಸಂದರ್ಶಕರ ಸೋಗ್ನಲ್ಲಿ ಬಂದು ಲೋಕಸಭೆ ಹಾಲ್ನಿಂದ ಸ್ಮೋಕ್ ಕ್ಯಾನ್ ಹಿಡ್ಕೊಂಡು ನುಗ್ಗಿ ಅವರು ನರೇಂದ್ರ ಮೋದಿ ಮುಂದೆ ನಿಲ್ಲಬೇಕು ಅಂತ ಅಂದ್ಕೊಂಡಿದ್ರು ಆದರೆ ಆವತ್ತು ನರೇಂದ್ರ ಮೋದಿ ಛತ್ತೀಸ್ಗಢ ಸಿ ಎಂ ಪ್ರಮಾಣ ವಚನ ಇತ್ತು ಅಲ್ಲಿಗೆ ಹೋಗಿದ್ದರು ಹಾಗಾಗಿ ಅವರು ಸಿಕ್ಕಿಲ್ಲ ಈ ಒಂದು ಸಂದರ್ಭದಲ್ಲಿ ಆದರೂ ಕೂಡ ಇಪ್ಪತ್ತೆರಡನೇ ವರ್ಷ ಸಂಸತ್ ದಾಳಿಯಾಗಿದ್ದು ಈ ದಿನ ನಾವು ಕೂಡ ಒಂದು ಕ್ರಾಂತಿ ಮಾಡಬೇಕು ಅಂತ ಒಂದು ಹುಚ್ಚು ನಿರ್ಧಾರಕ್ಕೆ ಬಂದಿರ್ತಾರೆ ಹಾಗಾಗಿ ಅವರ ಕೈಯಲ್ಲಿ ಕರಪತ್ರಗಳಿರ್ತವೆ ನರೇಂದ್ರ ಮೋದಿಯವರ ಬಗ್ಗೆ ಬರೆದಂಥ ಕರಪತ್ರಗಳು ಮೋದಿ ಕಾಣೆಯಾಗಿದ್ದಾರೆ ಪ್ರಧಾನಿ ಮೋದಿ ಕಾಣೆಯಾಗಿದ್ದಾರೆ ಇವರ ಬಗ್ಗೆ ಮಾಹಿತಿ ನೀಡಿದವರಿಗೆ ಸ್ವಿಸ್ ಬ್ಯಾಂಕ್ನಿಂದ ಸೂಕ್ತ ಬಹುಮಾನ ನೀಡಲಾಗುವುದು ಅಂತ ಬರೆಯಲಾಗಿರುತ್ತೆ ಅಂದರೆ ಯಾವ ನರೇಂದ್ರ ಮೋದಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಸ್ವಿಸ್ ಬ್ಯಾಂಕ್ನಿಂದ ಕಪ್ಪು ಹಣ ತರ್ತೀವಿ ಅಂತ ಹೇಳಿದ್ರು ಆ ನರೇಂದ್ರ ಮೋದಿ ಅದನ್ನು ಮಾಡಿಲ್ಲ ಅನ್ನುವಂಥ ಆಕ್ರೋಶ ಇವರಲ್ಲಿರುತ್ತೆ ದೇಶದಲ್ಲಿ ಭ್ರಷ್ಟಾಚಾರ ಇದೆ ನಿರುದ್ಯೋಗ ಇದೆ ಬಡತನ ಇದೆ ಎಲ್ಲ ರೀತಿಯಲ್ಲಿ ಕೂಡ ದೇಶದ ಆಡಳಿತದ ವಿಚಾರದಲ್ಲಿ ನರೇಂದ್ರ ಮೋದಿ ವಿಫಲ ಆಗಿದ್ದಾರೆ ನಮ್ಮಂಥ ಜನಸಾಮಾನ್ಯರಿಗೆ ಉದ್ಯೋಗ ಇಲ್ಲ ಒಂದು ಕ್ರಾಂತಿ ಆಗಬೇಕು ಅನ್ನುವಂಥದ್ದು ಈ ಯುವಕರ ಮನಸ್ಸಲ್ಲಿರುವಂಥ ವಿಚಾರ ಗಟ್ಟಿಯಾಗಿರುತ್ತೆ ಅದನ್ನು ಸಂಸತ್ತಿನ ಒಳಗೆ ಕಾಲಿಟ್ಟು ನೇರವಾಗಿ ನರೇಂದ್ರ ಮೋದಿಗೆ ಆ ಕರಪತ್ರವನ್ನು ಕೊಡಬೇಕು ಅವರ ಮುಂದೆನೇ ಪ್ರತಿಭಟನೆ ವ್ಯಕ್ತಪಡಿಸಬೇಕು ಅನ್ನುವಂಥದ್ದು ಇವರ ಮಾಹಿತಿಯ ಇವರ ಒಂದು ಆಲೋಚನೆ ಆಗಿರುತ್ತೆ ಅನ್ನುವ ಮಾಹಿತಿ ಈಗ ಹೊರಬರ್ತಾ ಇದೆ ಇದು ಬಹಳ ಆತಂಕಕಾರಿಯಾಗಿರುವಂಥ ವಿಚಾರ ಇವರು ಏನೇನೆಲ್ಲ ಯೋಚನೆಗಳನ್ನು ಮಾಡಿದ್ರು ಇದೆಲ್ಲವನ್ನು ತಿಳ್ಕೋಬೇಕು ಅಂದರೆ ಮತ್ತಷ್ಟು ತನಿಖೆ ಇನ್ನೂ ಎರಡು ಮೂರನೇ ಹಂತದ ತನಿಖೆಯಲ್ಲಿ ಎಲ್ಲ ಬಯಲಾಗಬೇಕಾಗಿದೆ ಇವರ ಹಿಂದೆ ಯಾವುದಾದ್ರೂ ಸಂಘಟನೆ ಇತ್ತ ಈಗಾಗಲೇ ಇವರಿಗೆ ಎರಡು ಸಂಘಟನೆಗಳ ಜೊತೆ ಕೂಡ ಸಂಪರ್ಕ ಇತ್ತು ಅನ್ನುವಂಥದ್ದು ಗೊತ್ತಾಗ್ತಾ ಇರುವಂಥದ್ದು ಹಾಗಾಗಿ ಈ ವಿಚಾರದಲ್ಲಿ ಮೈಸೂರಿನ ಮನೋರಂಜನ್ ಮನೆಗೆ ಈಗಾಗಲೇ ರಾಜ್ಯದ ಕೇಂದ್ರದ ಪೊಲೀಸರು ಪದೇ ಪದೇ ಬಂದು ಒಂದಷ್ಟು ಮನೆಯನ್ನು ಪರಿಶೀಲನೆ ಮಾಡೋದು ಮನೆಯವ್ರನ್ನ ವಿಚಾರಣೆ ಮಾಡೋದು ಮಾಡ್ತಾಯಿದ್ದಾರೆ ಹೀಗೇ ಅಷ್ಟೂ ದಾಳಿಕೋರರ ಮನೆಗಳಿಗೆ ಹೋಗಿ ಇವರು ವಿಚಾರಣೆಯನ್ನು ಮಾಡ್ತಾ ಇದ್ದಾರೆ ಅಂದರೆ ಪೊಲೀಸರು ಹಾಗೆ ಕೇಂದ್ರ ಸರ್ಕಾರದ ತನಿಖಾ ಸಂಸ್ಥೆಗಳು ಬಹಳ ಆ್ಯಕ್ಟಿವ್ ಆಗಿ ಇದನ್ನು ತನಿಖೆಯನ್ನು ಚುರುಕುಗೊಳಿಸಿ ಆದಷ್ಟು ಬೇಗ ಇವರಿಗೆ ಶಿಕ್ಷೆ ಕೊಡುವಂಥದ್ದಾಗುತ್ತೆ ಇವರಿಗೆ ಬಹಳ ಕಠಿಣವಾದಂಥ ಅಂದರೆ ಯು ಎ ಪಿ ಎ ಆ್ಯಕ್ಟ್ ಅಡಿಯಲ್ಲಿ ಇವರಿಗೆ ಪ್ರಕರಣ ದಾಖಲಿಸಿಕೊಂಡು ಶಿಕ್ಷೆಯನ್ನು ಕೊಡಲಾಗುತ್ತೆ ಇದು ಭಯೋತ್ಪಾದಕ ಕೃತ್ಯ ಅನ್ನುವ ರೀತಿಯಲ್ಲೇ ಶಿಕ್ಷೆಯನ್ನು ಕೊಡಲಾಗುವಂಥದ್ದು ಹಾಗಾಗಿ ಐದು ವರ್ಷ ಕನಿಷ್ಠ ಇಲ್ಲಾಂದರೆ ಜೀವಾವಧಿ ಶಿಕ್ಷೆ ಕೂಡ ಸಿಗುವಂಥ ಸಾಧ್ಯತೆ ಇದೆ ಹಾಗಾಗಿ ಈ ಸಂಸತ್ತು ಭವನದ ಮೇಲಿನ ದಾಳಿಯನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸಿದೆ ಇದರ ಕುರಿತಾಗಿ ತೀವ್ರ ತನಿಖೆ ಕೂಡ ನಡೀತಾ ಇದೆ ಮತ್ತಷ್ಟು ಮಾಹಿತಿಗಳು ಬರ್ತಾ ಇರುವಂಥ ಒಂದೊಂದು ಮಾಹಿತಿಗಳು ಕೂಡ ಭಾಳ ಪ್ರಮುಖವಾಗಿವೆ ಯಾಕಂದರೆ ಸಂಸತ್ತು ಭವನದ ಮೇಲಿನ ದಾಳಿ ಅಂತ ಹೇಳಿದರೆ ಇದನ್ನು ದೇಶದ ಮಟ್ಟದಲ್ಲ ಜಾಗತಿಕ ಮಟ್ಟದಲ್ಲಿ ನೋಡಲಾಗುತ್ತೆ ಭಾರತದ ಭದ್ರತೆ ಯಾವ ಮಟ್ಟಿಗಿದೆ ಅನ್ನೋದನ್ನು ಜಗತ್ತು ಗಮನಿಸ್ತಾ ಇರುತ್ತೆ ಹಾಗಾಗಿ ಭಾರತದಲ್ಲಿ ಸಂಸತ್ತಿಗೆ ಭದ್ರತೆ ಇಲ್ಲ ಅಂತ ಹೇಳಿದರೆ ಸಂಸತ್ತಿನಲ್ಲಿ ದೇಶದ ಶಕ್ತಿ ಕೇಂದ್ರದಲ್ಲೇ ಭದ್ರತೆ ಇಲ್ಲ ಅಂದರೆ ಇನ್ನು ಜನಸಾಮಾನ್ಯರಿಗೆ ಹೇಗೆ ಭದ್ರತೆ ಕೊಡೋಕೆ ಸಾಧ್ಯ ಈ ಎಲ್ಲ ವಿಚಾರಗಳು ಜಗತ್ತಿನ ವೇದಿಕೆಯಲ್ಲಿ ಚರ್ಚೆ ಆಗೋಕ್ಕೆ ಶುರುವಾದರೆ ಭಾರತ ಏನು ಈಗ ಸದ್ಯಕ್ಕೆ ರಾಜತಾಂತ್ರಿಕ ಮಟ್ಟದಲ್ಲಿ ಹಾಗೆ ರಕ್ಷಣಾ ವಲಯದಲ್ಲಿ ಭಾಳ ಸ್ಟ್ರಾಂಗ್ ಆಗಿ ಮುನ್ನುಗ್ತಾ ಇದೆಯೋ ಅದಕ್ಕೆ ದೊಡ್ಡ ಹಿನ್ನಡೆಯಾಗುತ್ತೆ ಭಾರತದಲ್ಲಿ ಭದ್ರತೆ ಇಲ್ಲ ಅನ್ನುವ ಕಾರಣಕ್ಕೆ ಬಹಳಷ್ಟು ಯೋಜನೆಗಳು ಕ್ಯಾನ್ಸಲ್ ಆಗುವಂಥ ಸಾಧ್ಯತೆ ಇರುತ್ತೆ ವಿದೇಶದ ಬೇರೆ ಬೇರೆ ರೀತಿಯ ಅಧಿಕಾರಿಗಳ ವರ್ಗ ಆಗ್ಬೋದು ಇಲ್ಲ ಅಂತ ಹೇಳಿದರೆ ಹೈ ಪ್ರೊಫೈಲ್ ವಿಚಾರಗಳು ಭಾರತದಲ್ಲಿ ಬರೋದಕ್ಕೆ ಹಿಂಜರಿಕೆ ಶುರುವಾಗುತ್ತೆ ಹಾಗಾಗಿ ಭಾರತ ಇದನ್ನು ಭಾಳ ಗಂಭೀರವಾಗಿ ಪರಿಗಣಿಸಿ ಈ ಪ್ರಕರಣವನ್ನು ಸಂಪೂರ್ಣವಾಗಿ ಆದಷ್ಟು ಬೇಗ ತನಿಖೆ ಮಾಡಿ ಯಾರ್ಯಾರು ಆರೋಪಿಗಳಿದ್ರೋ ಅವರಿಗೆ ಶಿಕ್ಷೆ ಕೊಡೋದರಲ್ಲಿ ತುಂಬ ವೇಗವಾಗಿ ಕೆಲಸ ಮಾಡ್ತಾಯಿದೆ